ನೋಡೋಣ ಆಯ್ತಾ.
ಪ್ರತಿಷ್ಠಿತ ಕೋಲಾರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ದಿನಾಂಕ ನಿಗದಿಯಾದಾಗಿನಿಂದ ತೀವ್ರ ಕುತೂಹಲ ಮೂಡಿಸಿದ್ದು, ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತವಿದ್ದರೂ ಮಾಜಿ ನಗರಸಭಾ ಅಧ್ಯಕ್ಷ ಮುಬಾರಕ್ ರವರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದು, ಕಾಂಗ್ರೆಸ್ ವಿರುದ್ಧ ಬಂಡಾಯವಾಗಿ ಸ್ಪರ್ಧಿಸಲು ಸಿದ್ಧತೆ ನಡೆಸಿದ್ದು ತೀವ್ರ ಕುತೂಹಲ ಮೂಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ನಗರಸಭಾ ಸದಸ್ಯರು ಒಟ್ಟಾಗಿ ಪ್ರವಾಸ ಹೋಗಿ ಇಂದು ಚುನಾವಣಾ ಸಮಯಕ್ಕೆ ಸರಿಯಾಗಿ ಆಗಮಿಸುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸಿದ್ರು. ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ನೇತೃತ್ವದಲ್ಲಿ ಕಾಂಗ್ರೆಸ್ ತಂತ್ರಗಾರಿಕೆ ರೂಪಿಸಿದ್ದು, ಅಧ್ಯಕ್ಷರಾಗಿ ಕಾಂಗ್ರೆಸ್ ಸದಸ್ಯೆ ಲಕ್ಷ್ಮೀದೇವಮ್ಮ ಹಾಗೂ ಉಪಾಧ್ಯಕ್ಷರಾಗಿ ಸಂಗೀತ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀದೇವಮ್ಮ ಕಾಂಗ್ರೆಸ್ ಬಂಡಾಯವಾಗಿ ಬಿಎಂ ಮುಬಾರಕ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪಕ್ಷೇತರ ಸದಸ್ಯರಾದ ಅಪೂರ್ವ ಮತ್ತು ಸಂಗೀತ ನಾಮಪತ್ರ ಸಲ್ಲಿಸಿದ್ದರು. ಬಿಎಂ ಮುಬಾರಕ್ ಮತ್ತು ಅಪೂರ್ವ ನಾಮಪತ್ರಗಳನ್ನು ವಾಪಸ್ ತೆಗೆದ ಹಿನ್ನೆಲೆಯಲ್ಲಿ ಎದುರಾಳಿಯಾಗಿ ಯಾರೂ ಕಣದಲ್ಲಿ ಉಳಿದಿರಲಿಲ್ಲ. ಇದರಿಂದಾಗಿ ಲಕ್ಷ್ಮೀ ದೇವಮ್ಮ ಮತ್ತು ಸಂಗೀತ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಹಾಗೂ ಉಪವಿಭಾಗ ಅಧಿಕಾರಿ ಡಾಕ್ಟರ್ ಮೈತ್ರಿ ಘೋಷಿಸಿದರು. ನಗರಸಭೆಯಲ್ಲಿ ಒಟ್ಟು 35 ಮಂದಿ ಸದಸ್ಯರಿದ್ದು, ಇಬ್ಬರು ಎಂಎಲ್ಸಿ, ಎಂಪಿ, ಶಾಸಕ ಸೇರಿ 29 ಮತದಾರರು ಇದ್ದರು. ಅಧ್ಯಕ್ಷರಾಗಿ ಆಯ್ಕೆಯಾಗಲು 20 ಸಂಖ್ಯಾಬಲ ಬೇಕಾಗಿತ್ತು. ಅಧಿಕಾರಕ್ಕೇರಲು ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಬಂಡಾಯ ಬಿಎಂ ಮುಬಾರಕ್, ಜೆಡಿಎಸ್ ತೀವ್ರ ಲಾಬಿ ನಡೆಸಿತ್ತು. ಚುನಾವಣೆಗೆ ಇನ್ನೇನು 2 ತಾಸು ಬಾಕಿ ಇರುವ ಮುನ್ನವೇ ಕಾಂಗ್ರೆಸ್ನಿಂದ ಲಕ್ಷ್ಮೀ ದೇವಮ್ಮರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಲಾಯಿತು. ಬಿಎಂ ಮುಬಾರಕ್ 11 ಮಂದಿ ಸಂಖ್ಯಾಬಲ ಇಟ್ಟುಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿಯಲು ಜೆಡಿಎಸ್ ಬಾಗಿಲು ತಟ್ಟಿದ್ದರು. ಇದಕ್ಕೆ ಪರೋಕ್ಷವಾಗಿ ಜೆಡಿಎಸ್ ಕೆಲ ಸದಸ್ಯರು ಹಾಗೂ ಮತದಾನ ಹೊಂದಿದ್ದ ಎಂಎಲ್ಸಿ ಗೋವಿಂದರಾಜು ಅವರು ಬೆಂಬಲ ಸೂಚಿಸಿದ್ದರು. ಪ್ರವಾಸಕ್ಕೆ ತೆರಳಿದ್ದ ಕಾಂಗ್ರೆಸ್ ಸದಸ್ಯರು ನೇರವಾಗಿ ನಗರಸಭೆಗೆ ಆಗಮಿಸಿದ್ರು. ಆಗ ಕಾಂಗ್ರೆಸ್ ಸದಸ್ಯರೊಟ್ಟಿಗೆ ಪಕ್ಷೇತರ ಜೆಡಿಎಸ್ ಸದಸ್ಯರು ಕೆಲವರು ಇದ್ದರು. ಇದು ತೀವ್ರ ಕುತೂಹಲ ಮೂಡಿಸಿತು. ತದನಂತರ ಬಿಎಂ ಮುಬಾರಕ್ ತಂಡದ ಸದಸ್ಯರು ಆಗಮಿಸಿದ್ರು. ಇಲ್ಲಿನ ಪಕ್ಷಕ್ಕೊಬ್ಬರಂತೆ ಸದಸ್ಯರು ಜೊತೆಗಿದ್ದರು. ಈ ತಂಡದಲ್ಲಿ ಇಬ್ಬರು ಸದಸ್ಯರು ಗೈರು ಹಾಜರಾಗಿದ್ದರು. ಆ ವೇಳೆ ಕೆಪಿಸಿಸಿ ಉಪಾಧ್ಯಕ್ಷ ಹಾಗೂ ಮಾಜಿ ಎಂಎಲ್ಸಿ ನಾರಾಯಣಸ್ವಾಮಿ ಅವರು ಕಾಂಗ್ರೆಸ್ ಸದಸ್ಯರಿಗೆ ವಿಪ್ ಪತ್ರ ನೀಡಿದರು. ಬಸ್ ಇಳಿದ ಬಿಎಂ ಮುಬಾರಕ್ ಅವರಿಗೆ ವಿಪ್ ಪತ್ರ ನೀಡಿದ ಕೂಡಲೇ ಹರಿದು ಹಾಕಿ ಉಚ್ಚಾಟನೆ ಮಾಡಿಯೂ ವಿಪ್ ಜಾರಿ ಮಾಡಿದ್ದೀರಲ್ಲ ಎಂದು ಉಸ್ತುವಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆಗ ಸ್ಥಳದಲ್ಲೇ ಇದ್ದ ಕೆಲ ಸದಸ್ಯರು ಮುಬಾರಕ್ರನ್ನ ಸಮಾಧಾನಪಡಿಸಿ ಕಚೇರಿಯೊಳಗೆ ಕರೆದೊಯ್ದರು. Satish, E news TV, Kolar.